Kalburagi Lokayukta SP John Antony ಅವರು ಸಿಕ್ಕಾಪಟ್ಟೆ ಆಕ್ಷನ್ ಮೋಡ್ ನಲ್ಲಿ ಇದ್ದಾರೆ ಅಂತ ಅನಿಸ್ತಾ ಇದೆ. ಇಷ್ಟು ವರ್ಷಗಳಲ್ಲಿ ನಿಜವಾಗ್ಲೂ ಯಾವ ಸ್ಥಳಕ್ಕೆ ಅವರು ಭೇಟಿ ನೀಡಬೇಕಾಗಿತ್ತೋ ನಿನ್ನೆ ಕೊನೆಗೂ ಭೇಟಿ ನೀಡಿದ್ದಾರೆ. ಆ ಸ್ಥಳ ಬೇರೆ ಯಾವುದು ಅಲ್ಲ, ಕಲಬುರಗಿ ವಿಶ್ವವಿದ್ಯಾಲಯ. ಕಲಬುರಗಿ ವಿಶ್ವವಿದ್ಯಾಲಯ ಅಂದ ಕೂಡಲೇ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಒಂದು ಕ್ಷಣ ತಲೆ ತಿರುಗಿ ಹೋಗುತ್ತೆ. ಯಾಕೆ ಅಂದ್ರೆ ಅದು ಸಮಸ್ಯೆಗಳ ಆಗರ. ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಒಂದು ತರಹದ ಸಮಸ್ಯೆಗಳಿಲ್ಲ ವಿದ್ಯಾರ್ಥಿಗಳಿಗೆ. ಸುಮಾರು ವರ್ಷಗಳಿಂದ ಅವರ ಸರ್ಟಿಫಿಕೇಟ್ಗಳು, ಅಂಕಪಟ್ಟಿಗಳು, ಕಾನ್ವೊಕೇಶನ್ಗಳು ಕೊಡದೆ ಸಿಬ್ಬಂದಿಗಳು ಇವತ್ ಬಾ, ನಾಳೆ ಬಾ, ಸಂಜೆ ಬಾ, ಊಟ ಮಾಡಕ್ ಹೋಗ್ತೀನಿ, ಹೀಗೆ ಸಬೂಬುಗಳನ್ನ ನೀಡಿ ಅವ್ರನ್ನ ಮತ್ತೆ ಮತ್ತೆ ವಾಪಸ್ ಕಳಿಸಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಇದಕ್ಕೂ ಮುಂಚೆನೂ ಕೂಡ ಆ ಒಂದು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿನೂ ಕೂಡ ಮಾಡಿದ್ದೆ. ಮೇಲಾಗಿ ಸುಮಾರು ನಾಲ್ಕೈದು ವಿದ್ಯಾರ್ಥಿಗಳು ಸಮಸ್ಯೆಯನ್ನ ಹೊತ್ತು ನಮ್ಮ ಸುದ್ದಿವಾಹಿನಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರಿಗೆ ನೇರವಾಗಿ ಆ ಅಂಕಪಟ್ಟಿಗಳನ್ನ ಕೊಡಿಸೋ ಕೆಲಸನೂ ಕೂಡ ನಾವು ಮಾಡಿದ್ವಿ. ಕೇವಲ ನಾಲ್ಕೈದು ವಿದ್ಯಾರ್ಥಿಗಳ ಸಮಸ್ಯೆ ಇದು ಅಲ್ಲ, ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ನಾಲ್ಕೈದು ವಿದ್ಯಾರ್ಥಿಗಳ ಸಮಸ್ಯೆ. ಆದ್ರೆ ದಿನ ಬೆಳಗಾದ್ರೆ ಸಾವಿರಾರು ವಿದ್ಯಾರ್ಥಿಗಳು, ನೂರಾರು ವಿದ್ಯಾರ್ಥಿಗಳು ಈ ಒಂದು ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡ್ತಾರೆ. ತಮ್ಮ ಸರ್ಟಿಫಿಕೇಟ್ಗಳನ್ನ, ತಮ್ಮ ಅಂಕಪಟ್ಟಿಗಳನ್ನ ಪಡೆಯೋದಕ್ಕೆ ಸರತಿ ಸಾಲನ್ನು ನಿಂತು ಅರ್ಜಿಗಳನ್ನ ಕೊಟ್ಟು ಒಂದೊಂದು ವರ್ಷ ಆಯ್ತು, ಎರಡು ವರ್ಷ ಆದ್ರೂ ಕೂಡ ಅವರಿಗೆ ತಮ್ಮ ಸರ್ಟಿಫಿಕೇಟ್ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿಲ್ಲ. ಯಾಕಾಗಿಲ್ಲ ಅಂದ್ರೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ನಿರ್ಲಕ್ಷ್ಯ. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು, ಕೆಲವೊಂದು ಸಿಬ್ಬಂದಿಗಳು ಯಾವ ರೀತಿ ವರ್ತನೆ ಮಾಡ್ತಾರೆ ಅಂತಂದ್ರೆ, ಆ ವಿಶ್ವವಿದ್ಯಾಲಯ ಅವ್ರ ಅಪ್ಪಂದು ಅಂತ, ಅವ್ರ ಅಪ್ಪಂದೇ ಇದೆ ಅನ್ನುವ ಹಾಗೆ ವರ್ತನೆಯನ್ನ ಮಾಡ್ತಾರೆ. ನಾಚಿಕೆ ಆಗ್ಬೇಕು ಅಲ್ಲಿರ್ತಕ್ಕಂಥ ಕೆಲವು ಸಿಬ್ಬಂದಿಗಳಿಗೆ. ನೀವು ಸರ್ಕಾರದಿಂದ ಸಂಬಳವನ್ನ ತಗೋತೀರಿ, ವಿಶ್ವವಿದ್ಯಾಲಯದಿಂದ ಸಂಬಳವನ್ನ ತೆಗೆದುಕೊಳ್ತೀರಿ, ಸರಿಯಾದ ಸಮಯಕ್ಕೆ ನೀವು ನಿಮ್ ಚೇಂಬರ್ ನಲ್ಲಿ ಇರಲ್ಲ. ಉದಾಹರಣೆ ಸಮೇತ ಹೇಳ್ಬೇಕಾಗತ್ತೆ ನಿಮಗೆ. ಬಂದ್ರೆ ಟೀ ಕುಡಿಯಕ್ ಹೋಗ್ತೀರಿ, ಊಟ ಮಾಡಕ್ ಹೋಗ್ತೀರಿ, ಅದರಲ್ಲೇ ಸುಮಾರು 2-3 ಗಂಟೆಗಳನ್ನ ಕಳಿತೀರಿ. ಹಾಗಿದ್ರೆ ನೀವು ಡ್ಯೂಟಿ ಮಾಡೋ ಸಮಯ ಯಾವುದು? ವಿದ್ಯಾರ್ಥಿಗಳು ಬರ್ತಾರೆ ಬೆಳಗ್ಗೆ 11 ಗಂಟೆಗೆ, ನೀವು ಇನ್ನ ಬರೋ ಸಮಯದಲ್ಲಿ ಇರ್ತೀರಿ. ಬರ್ತೀರಿ 12 ಗಂಟೆಗೆ, ಕುರ್ಚಿ ಮೇಲೆ ಕೂತ್ಕೋತೀರಿ. ಸಮಸ್ಯೆಯನ್ನು ಹೊತ್ತು ತಂದಿರತಕ್ಕಂಥ ವಿದ್ಯಾರ್ಥಿಗೆ 1 ಗಂಟೆಗೆ ಬಾ, 2 ಗಂಟೆಗೆ ಬಾ ಅಂತ ಹೇಳ್ತೀರಿ. ಮತ್ತೆ 2 ಗಂಟೆಗೆ ಬಂದ್ರೆ ಊಟ ಮಾಡೋ ಟೈಮ್ ಆಗಿದೆ, ಊಟ ಮಾಡಕ್ ಹೋಗ್ತೀನಿ ಅಂತ ಹೇಳ್ತೀರಿ. ಇವೆಲ್ಲವೂ ಎಂತ ಸಬೂಬು ಗೊತ್ತಾ? ನಿಮ್ಮ ವ್ಯಕ್ತಿತ್ವಕ್ಕೆ ಹಿಡಿದಿರ್ತಕ್ಕಂಥ ಕೈಗನ್ನಡಿ ಇದು. ವಿದ್ಯಾರ್ಥಿಗಳ ಜೊತೆಗೆ ನೀವು ಚೆಲ್ಲಾಟ ಆಡ್ತಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ನಾನು ಹೇಳ್ಬೇಕಾಗಿರ್ತಕ್ಕಂಥದ್ದಲ್ಲ. ವಿದ್ಯಾರ್ಥಿಗಳು ಬಂದ್ರೆ ಸಾವಿರ ಸಾವಿರ ಲೆಕ್ಕದಲ್ಲಿ ಬರ್ತಾರೆ. ಎಷ್ಟೋ ಜನ ನಿಮ್ಮ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡೋದನ್ನೇ ಬಿಟ್ಟಿದ್ದಾರೆ ವಿದ್ಯಾರ್ಥಿಗಳು. ಸಾಕು, ಯಾಕೆ ಬೇಕಪ್ಪ ಈ ಸರ್ಟಿಫಿಕೇಟ್, ಅಲ್ಲೇ ಬಿಟ್ಟು ಬಿಸಾಕೋಣ ಅಂತ. ನಿಮ್ಮ ವಿಶ್ವವಿದ್ಯಾಲಯದಲ್ಲೇ ಸಾಕಷ್ಟು ಅಂಕಪಟ್ಟಿಗಳು, ಕಾನ್ವೊಕೇಶನ್ಗಳು ಬಿದ್ದೋಗಿದ್ದಾವೆ. ನೀವು 3-3 ವರ್ಷ, 4 ವರ್ಷ ಆಯ್ತು, ಆ ಒಂದು ಅಂಕಪಟ್ಟಿಯನ್ನ ಕೊಡೋ ಮನಸ್ಸು ಕೂಡ ನೀವು ಮಾಡ್ತಾ ಇಲ್ಲ. ಇದು ನಿಮ್ಮ ಮನಸ್ಥಿತಿ. ಈಗ SP John Antony ಅವರು, ಲೋಕಾಯುಕ್ತರು ಒಂದು ಒಳ್ಳೆ ಸ್ಟೆಪ್ ಅನ್ನ ತೆಗೆದುಕೊಂಡಿದ್ದಾರೆ. ಅವರಿಗೆ ಕಂಪ್ಲೇಂಟ್ ಬಂದಿದೆ ಅನ್ಸುತ್ತೆ. ನಿಜವಾಗ್ಲೂ ಕೂಡ ಅವರು ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು, ಬಿಸಿ ಮುಟ್ಟಿಸಿರ್ತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಸುದ್ದಿವಾಹಿನಿಯ ಮೂಲಕ SP John Antony ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಏನೇನು ಸಮಸ್ಯೆಗಳಿದಾವೋ ಆ ಒಂದು ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಆ ಸಮಸ್ಯೆಗಳನ್ನ ಬಗೆಹರಿಸುವತ್ತ ಚಿತ್ತವನ್ನ ಹರಿಸಬೇಕಾಗಿದೆ. ಎಸ್ ಪಿ ಜಾನ್ ಅಂಟೋನಿ ಅವರು ನಿರಂತರವಾಗಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಯವರ ಮೇಲೆ ಪ್ರೆಷರ್ ಹಾಕ್ಬೇಕಾಗತ್ತೆ. ಅಂದಾಗ ಮಾತ್ರ ಆ ಒಂದು ಸಿಬ್ಬಂದಿಗಳು ಎಚ್ಚರಗೊಳ್ತಾರೆ. ಯಾಕಂತ ಕೇಳಿದ್ರೆ ಅವ್ರೆಲ್ಲರೂ ಹೇಗಾಗಿದ್ದಾರೆ ಅಂತ, ಕೆಲವರು ಏನಾಗಿದ್ದಾರೆ ಅಂತಂದ್ರೆ ಎಮ್ಮೆ ತಗುಲವರಾಗಿದ್ದಾರೆ. ಅವ್ರಿಗೆ ಎಷ್ಟೇ ನೀವು ಏನಾದ್ರೂ ಮಾಡಿ ಏನು ಕತೆ ಹೇಳಿದ್ರು ಕೂಡ ಅವ್ರು ಬದಲಾಗುವ ಲಕ್ಷಣಗಳು ಅಂತೂ ಕಾಣಿಸ್ತಾ ಇಲ್ಲ. ಆದ್ರೆ ಎಸ್ ಪಿ ಜಾನ್ ಅಂಟೋನಿ ಅವರು ತೆಗೆದುಕೊಂಡಿರ್ತಕ್ಕಂಥ ಈ ನಿರ್ಧಾರ, ನಿನ್ನೆ ಹೋಗಿರ್ತಕ್ಕಂಥದ್ದು, ಭೇಟಿ ನೀಡಿರ್ತಕ್ಕಂಥದ್ದು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಒಂದು ಖುಷಿಯನ್ನ ತಂದು ಕೊಟ್ಟಿದೆ. ನಮಗೂ ಕೂಡ ಸರ್ಟಿಫಿಕೇಟ್ ಸಿಗಬಹುದು, ಬೇಗ ಬೇಗ ಕೆಲಸ ಆಗಬಹುದು ಅಂತ ಆಶಾಭಾವನೆಯೊಂದಿಗೆ ಅವರು ಕೂಡ ಕೂತ್ಕೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳಾಗುತ್ತೆ, ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥ ಸಮಸ್ಯೆಗಳು ಬಗೆಹರಿತಾವೋ ಇಲ್ಲ ಸಿಬ್ಬಂದಿಗಳು ತಮ್ಮ ಹಳೆ ಚಾಡಿಯನ್ನ ಮುಂದುವರಿಸಿ ವಿದ್ಯಾರ್ಥಿಗಳ ಜೊತೆಯಲ್ಲಿ ಚೆಲ್ಲಾಟ ಆಡುವುದು ಮುಂದುವರಿಸ್ತಾರೋ ಅಂತ ಕಾದು ನೋಡ್ಬೇಕಾಗಿದೆ. ಮತ್ತೆ ಇಂತಹ ಸಮಸ್ಯೆಗಳು ಏನಾದ್ರೂ ಬಂದ್ರೆ ನೀವು ಲೋಕಾಯುಕ್ತ ಎಸ್ ಪಿ ಅವರಿಗೆ ಕರೆಯನ್ನ ಮಾಡಿ, ಮೇಲಾಗಿ ನಮಗೂ ಕೂಡ ಕರೆ ಮಾಡಿದ್ರೆ ಈ ಸಮಸ್ಯೆಯ ಬಗ್ಗೆ ಬೆಳಕು ಚೆಲ್ತಿರ್ತಕ್ಕಂಥ ಕೆಲಸ Kalyan karnataka ಸುದ್ದಿವಾಹಿನಿ ಮಾಡುತ್ತೆ. ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಬಹುದು ಅಂತ ಆಶಿಸ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.
ಹೊಡೆದಿದ್ದಾರೆ. ಈ ದಿನ ಕೇರ್ ಮಾಡಿಲ್ರಿ ಸರ್.
ಏ ವಿಜಯ್ ಹಿಂದೆ.
ಓಡಾಡ್ಕೋತಾನೆ ಇದ್ದೀವ್ರಿ. ಎಷ್ಟಾದ್ರೂ ಭೀ ಅವ್ರು ಮಾಡಂದ್ರು ಭೀ ಸರ್, ಇದು ಬಂದಾಗ ಒಂದು ಪೆಂಡಿಂಗ್ ಅದ ಅಂತ ಹೇಳ್ಯಾರ್ರಿ. ಆಮೇಲಿಂದ ರೀ ಇಂಟರ್ನಲ್ ಫೀಸ್ ಭೀ ಕಟ್ಟಿದ್ದೀರಿ ಸರ್ 500 ರೀ. ಆಮೇಲೆ ಇಂಟರ್ನಲ್ ಫೀಸ್ ಕಟ್ಟಿದ್ರಿ, ಇದು ಆಗಲ್ಲ ಅಂದ್ರು ರೀ. ಮತ್ತೆ ರೀ 2349 ಮತ್ತೆ ರೀ ಎಕ್ಸಾಮ್ ಬರ್ದಿದ್ರಿ ಸರ್. ನಾನು ರೀ ಎಕ್ಸಾಮ್ ಬರ್ದ್ರು ಒಂದು ಸಬ್ಜೆಕ್ಟು ರಿಸಲ್ಟ್ ಪ್ರಾಕ್ಟಿಕಲ್ಲು ಪೆಂಡಿಂಗ್ ಐತಿ. ಒಂದು ಸಬ್ಜೆಕ್ಟು 14 ಅವ ಅಮ್ಮ, ಇದು ರಿಸಲ್ಟ್ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಆಗಲ್ಲ ಹೊಂಟಿಲ್ಲ ಅಂದ್ರು ರೀ. ಒಂದು ಸಬ್ಜೆಕ್ಟ್ ಇಲ್ಲಿ ರಿಸಲ್ಟ್ ಪೆಂಡಿಂಗ್ ಅದ ರೀ ಟೋಟಲ್ ರೀ. ಥಿಯರಿ ವಸ್ತು ಕ್ಲಿಯರ್ ಅವ ರೀ, ಪ್ರಾಕ್ಟಿಕಲ್ ಎರಡು ಸಬ್ಜೆಕ್ಟ್ ಕ್ಲಿಯರ್, ಒಂದು ಸಬ್ಜೆಕ್ಟು 14 ಅವ ರೀ. 14 ಅದ ಅಂದ್ರೆ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಆಗ್ಲತ್ತಿಲ್ಲ. ಒಂದು ಮಾರ್ಕ್ಸ್ ಕಮ್ಮವ, ಎರಡು ಮಾರ್ಕ್ಸ್ ಕಮ್ಮವ 16 ಮಾರ್ಕ್ಸಿಗೆ ಅಂದ್ರು ರೀ. ಮತ್ತೆ ಇದ್ರದ್ದು ಭೀ ಫೀಸ್ ಕಟ್ಟಿದೆ ರೀ ಸರ್. ಮತ್ತೆ 520 ರೀ. ನಾವು ಎಷ್ಟು ಸಲ ಫೀಸ್ ಕಟ್ಟಬೇಕು? ಮತ್ತೆ ಅವ್ರಿಗೆ ನಾ ಇಲ್ಲಿ ಇದ್ದವ್ರಿಗೆ ಭೀ ಫೀಸ್ ರೊಕ್ಕ ಕೊಡ್ಬೇಕು, ಮತ್ತೆ ಕೆಲಸ ಆಗಲ್ರಿ. ನೀವು ಆಡ್ಬೇಕಂತ ಹತ್ತಬೇಕ್ರಿ, ಇರ್ಬೇಕ್ರಿ ಸ್ಟೂಡೆಂಟ್ಗಳು ರೀ.
ನೋಡಮ್ಮ, this shows your administration, this shows your administration.
ಬಿಡಿ ಅಮ್ಮ, ಒಂದ ಎರಡು ಭಾಳ ಅದ ಬಿಡಿ.
ಒಂದ ಎರಡಮ್ಮ.
ಒಂದು ಇಂಥ ಅಂತ ಅಳಕ್ ಕೂತ್ಬಿಡು.
ನಿನ್ನೆ ನನಗೆ ಸರ್ ಪೂರ್ತಿ ತಕ ಬಂದಿರಿ ಸರ್ ರೀ.
ಮೇಡಮ್, ನಾನು ನಿಮ್ ಫೀಸ್ ಕಟ್ಟಕ್ ಹೇಳಿದ್ರೆ ಮೇಡಮ್ ನಾವು.
ಅಲ್ಲಮ್ಮ, this is not. ನೀವೇ ಮತ್ತೆ ಮಕ್ಕಳ ಭವಿಷ್ಯ ಏನಾಗ್ಬೇಕ್ರಿ?
ಅದು ಮತ್ತೆ
ಅರೆ ಮಾಡ್ತಾ ಇದ್ರಿ, ಹೌದು, ಹೇಳಿದ್ರೆ ಮಾಡ್ತಾ ಇದ್ರಿ, ಎಲ್ಲಿದೆ?
ಅಲ್ಲಿ ಹುಡುಗರು ಬಂದು ನಮ್ಮ ಜೋಡಿ ಜಗಳ ಮಾಡ್ತಾರೆ ಸರ್ ಅಲ್ಲಿ ಕಾಲೇಜಲ್ಲಿ. ಗ್ರೌಂಡಿಗೆ ನಾವು ಆನ್ಸರ್ ಕೊಡ್ಬೇಕು ಈಗ.
ಅರೆ ಹಾ, 100% ಹೌದು. ಮತ್ತೆ
ಇಲ್ಲ, ನಾವು ಅಲ್ಲೇ ಬೀದರಿಂದ ಅಲ್ಲಾಡ್ತಾ ಇರ್ತೀವಿ. ಒಂದ್ ಸಾರಿ ಇಲ್ಲ, ಪ್ರತಿ ಸಾರಿ ಬರ್ತೀವಿ, ಅದಕ್ಕೆ ಉತ್ತರ ಸಿಗುತ್ತೆ.
सर, सबका वही प्रॉब्लम है सर।
ನೇರ ನಂದು ಒಬ್ಬಂದೇ ಇಲ್ಲ ಸರ್, ಎಲ್ಲರದು ಸೇಮ್ ಪ್ರಾಬ್ಲಮ್.
2 साल से 2 साल से मार्क्स कार्ड से इशू नहीं हुए सर। स्टूडेंट्स हमको पूछ रहे हैं वहाँ पे आके, उनके पेरेंट्स आ रहे हैं सर, उनको पीजी में एडमिशन करना है, उनके मार्क्स कार्ड से यहाँ से नहीं मिले। जॉब होल्डर सर, वो जॉब में वहाँ पे सबमिट करना है कंपनी में, उनको मार्क्स कार्ड यहाँ से इशू नहीं हुए।
ಅಲ್ಲ, 2022ರಿಂದ ಏನು ಪೆಂಡಿಂಗ್ ಇದೆ.
ಸಿಗ್ನೇಚರ್ ಆಗಿಲ್ಲ.
ಫಸ್ಟ್ ಟೈಮ್ ಬಂದು ಸರ್ವಿಸ್ ಟಕ್ಕಂತ ಕೊಡಬೇಕು. ಎರಡನೇ ಸಾರಿ ಬರೋಕೆ ನೀವು ಯಾಕೆ ಅವಕಾಶ ಕೊಡ್ತೀರಿ ಇಲ್ಲಿ?
ಎರಡನೇ ಟೈಮ್ ಬರ್ತಾ ಇದ್ರಂತೆ, ಎರಡನೇ ಟೈಮ್ ಬರ್ಲಿಕ್ಕೆ ಆಗಿ ಹಾ ನೌಕರಿ ಸಿಕ್ಕೊಂಡೆ ಹಿಂಗೇನೆ. ನೋ ಆಸ್ಕರ್ ನೋಟಿಲ್ಲ.
बोलो जी, बोलो, क्या बोलो, बोलो, क्या है?
ಯಾಕಪ್ಪ, ಏನಂತ ಏನು
ನಾವು ಕೆಲಸ ಮಾಡಿ 41 ಇಯರ್ಸ್ ಸರ್ವಿಸ್ ಇಲ್ಲ.
ಏನ್ ಬೇಕು ಏನಂತ?
ಇದ್ರೊಳಗೆ ಕಟ್ರಿ ಮೇಡಮ್, SB collect.
ಆಮೇಲೆ ಕಂಟ್ರೋಲರ್ ಸಿಗ್ನೇಚರ್ ಮಾಡಿ ಅಕ್ಸೆಪ್ಟ್ ಮಾಡಿದ್ದಾರೆ, ಅದ್ರ ಮೇಲೆ ಬರ್ದಿದ್ದಾರೆ ನೋಡಿ ಮೇಡಮ್.
ಏನಂತ?
ಅದು ಅಕ್ಸೆಪ್ಟ್ ಮಾಡ್ರಿ ಅಂತ ಹೇಳಿ ಮೊದಲು ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ ಮೊದಲು ಇದ್ರಲ್ಲ ಮೇಡಮ್ ಸಾಹೇಬರು.
ಯಾರು ಬರೆದ್ರು ಅದನ್ನು? ಜ್ಯೋತಿ
ಸರ್, ಸಾಹೇಬರು ಬರ್ದಿದ್ದಾರೆ ಸರ್. ನಾನು ಎಂಪ್ಲಾಯ್ ಸರ್.
ನೀವು ಎಲ್ಲಿ ಎಂಪ್ಲಾಯಿ?
ಇಲ್ಲೇ ಎಂಪ್ಲಾಯ್ ಮಾಡಿ ನಾನು 41 ಇಯರ್ಸ್ ಸರ್ವಿಸ್ ಸರ್. ಅದು ಅಪ್ಲಿಕೇಶನ್ ತೆಗೆದು ನೋಡಿ ಮೇಡಮ್, ಅದು ಅಪ್ಲಿಕೇಶನ್ ತೆಗೆದು ನೋಡಿ.
Can it be considered with
ಬರ್ದಿದ್ದಾರೆ, ಜ್ಯೋತಿ ಪ್ರಕಾಶ್ ಸರ್ ಬರ್ದಿದ್ದಾರೆ ಸರ್.
Consider the evaluation is there any provision? ಅಲ್ಲಲ್ಲ, ಅದು ಪೀರಿಯಡ್ ಆಗಿಲ್ಲಪ್ಪ ಈಗ. ಅದಾದ್ಮೇಲೆ ಏನಾದ್ರು ಪ್ರೊವಿಷನ್ ಇದೆಯಾ?
ಸರ್, ಅದು ಮೊದಲ
ನೀವು ಪೆನಾಲ್ಟಿ ಕಟ್ಟಿದ್ದೀರಾ ನೀವು?
ಕಟ್ಟಿವಿ ಸರ್, ಕಟ್ಟಿ ಇದು ಅದು.